ಟಿಕೆಟ್ ವಿಚಾರ ಯಾವಾಗ ಆಗ್ತದೋ ಏನಾಗ್ತದೋ ಗೊತ್ತಿಲ್ಲ, ಇವತ್ತು ಅಥವಾ ನಾಳೆ ಆಗ್ತದ. ನಾನು ಬಿಟ್ಟರೆ ಇಲ್ಲಿ ಯಾರಿಗೂ ಟಿಕೆಟ್ನ ಕೊಡೋದಿಲ್ಲ. ಪಕ್ಷದವರು ನನಗೆ ಭಾಳ ಸ್ಪಷ್ಟಾಗಿ ಹೇಳ್ಯಾರ, ನೀನೇನೂ ಚಿಂತೆ ಮಾಡಬೇಡ, ನೀನೇನೂ ಚಿಂತೆ ಮಾಡಬೇಡ, ಅದು ಏನಕ್ಕಾಗಲ್ಲಕ್ಕ ಜನ ನಿನ್ನ ಸತ್ರ ನಿನ್ನ ಹೆಣಕ್ಕೆ ಊಟ ಹಾಕಲಿ ಅನ್ನೋ ಮಾತು ಕೂಡ ಹೇಳ್ಯಾರ. ಇಷ್ಟು ಸ್ಪಷ್ಟಾಗಿ ಹೇಳ್ಯಾರ. ಯಾರು ಹೇಳ್ತಾರ ಬರ್ರಿ ನಡ್ರಿ.
ಹೇಳ್ರಿ ಸಾಕ್ರಿ.
ನಾ ಒಂದು ತಿಳ್ಕೋರಿ, ನನ್ನ ರಾಜಕಾರಣದಲ್ಲಿ ನನ್ನ ಜೀವನದೊಳಗೆ 70 ವರ್ಷ ಆದರೂ ಕೂಡ ಯಾರ್ಯಾರು ಅಡ್ಡ ಬಂದಾರಲ್ಲ ನನ್ನ ರಾಜಕಾರಣಕ್ಕೆ ಯಾವನೂ ಬದುಕಿಲ್ಲ. ಇವತ್ತಿಗೂ ನೋಡ್ರಿ, ಇಷ್ಟು ಜನ ಅದಾರ ರಾಜಕಾರಣದ, ಒಬ್ಬನೂ ಒಬ್ಬರೇ ಅದನ್ನೇನು ನೋಡ್ರಿ. ನಾನು ಕಾಡ್ದವ ಯಾರೂ ಉಳ್ದಿಲ್ರಿ, ಉಳಂಗಿಲ್ಲ. ದೇವರೇ ಖಲಾಸ್ ಮಾಡ್ತಾನೆ ಅವ್ರಿಗೆ. ನಾವು ಯಾರೂ ಮಾಡೋದು ಬೇಡ, ದೇವರೇ ಖಲಾಸ್ ಮಾಡ್ತಾನೆ. ಅದಕ್ಕೆ ದಯವಿಟ್ಟು ನೀವು ಒಂದು ಸ್ವಲ್ಪ ಎಲ್ಲ ಪತ್ರಿಕಾ ಬಂಧುಗಳಿರ್ತೀರಿ, ನೀವು ಯೋಚನೆ ಮಾಡಿರಿ, ಯಾರು ಹೆಂಗೆ ಅದಾರ ಏನು ಅದಾರ ಯೋಚನೆ ಮಾಡಿ ಬರಿಬೇಕು. ಯಾವನೋ ತಿರುಕು ನನ್ನ ಮಗ ಬಂದು ಇವನು ಇವರು ಲಿಂಗಾಯತರು ವಿರೋಧಿ ಅಂತ ಹೇಳಿದ್ರೆ ನೀವು ಬಿಡುಗಡೆ ಮಾಡ್ತಿರಲ್ಲ, ಇದು ಸರಿಯಲ್ಲ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ.
ಟಿಕೆಟ್ ಯಾವಾಗ ಘೋಷಣೆ ಆಗುತ್ತೆ ಸರ್?
ಸರ್, ಟಿಕೆಟ್ ವಿಚಾರ ಎಲ್ಲಿಗೆ ಬಂತು ಸರ್?
ಘೋಷಣೆ ಯಾವಾಗ ಆಗ್ಬೋದು?
ಟಿಕೆಟ್ ವಿಚಾರ ಯಾವಾಗ ಆಗ್ತದೋ ಏನಾಗ್ತದೋ ಗೊತ್ತಿಲ್ಲ, ಇವತ್ತು ಅಥವಾ ನಾಳೆ ಆಗ್ತದ. ನಾನು ಬಿಟ್ಟರೆ ಇಲ್ಲಿ ಯಾರಿಗೂ ಟಿಕೆಟ್ನ ಕೊಡೋದಿಲ್ಲ. ಪಕ್ಷದವರು ನನಗೆ ಭಾಳ ಸ್ಪಷ್ಟಾಗಿ ಹೇಳ್ಯಾರ, ನೀನೇನೂ ಚಿಂತೆ ಮಾಡಬೇಡ, ನೀನೇನೂ ಚಿಂತೆ ಮಾಡಬೇಡ, ಅದು ಏನಕ್ಕಾಗಲ್ಲಕ್ಕ ಜನ ನಿನ್ನ ಸತ್ರ ನಿನ್ನ ಹೆಣಕ್ಕೆ ಊಟ ಹಾಕಲಿ ಅನ್ನೋ ಮಾತು ಕೂಡ ಹೇಳ್ಯಾರ. ಇಷ್ಟು ಸ್ಪಷ್ಟಾಗಿ ಹೇಳ್ಯಾರ. ಯಾರು ಹೇಳ್ತಾರ ಬರ್ರಿ ನಡ್ರಿ.
ಹೇಳ್ರಿ ಸಾಕ್ರಿ.
ಪರಿಸ್ಥಿತಿ ಬಂದಿದೆ ಅಂತ ಹೇಳಿ ಕೆಲವು ಟೀಕೆಗಳು ಕೇಳಿ ಬಂದಿದೆ. ಇದಕ್ಕೆ
ನೋಡ್ರಿ, ಟೀಕಾಕಾರರು ಪ್ರಧಾನಮಂತ್ರಿಗಳ ವಿರುದ್ಧ ಟೀಕಾಕಾರರು ಎಷ್ಟು ಜನ ಅದಾರ ನೀವೇ ನೋಡಿದಿರಿ, ಏನೇನಾಗ್ಯದ. ಅದೇನು ಅವ್ರ ಸಲಹೆ ಮಾಡಿದ್ರ ಅವ್ರಿಗೆ ಉಪಯೋಗ ಅಲ್ಲಿ. ಈ ಜಿಲ್ಲೆನಲ್ಲಿ ಲಿಂಬೆ, ದಾಳಿಂಬ, ಆಮೇಲೆ ಹಣ್ಣು, ದ್ರಾಕ್ಷಿ ಬೆಳೀತಾರ ಇಲ್ಲಿ ಅನ್ನೋ ಕಾರಣಕ್ಕೆ ಪ್ರತಿ ಅವ್ರು ಯಾವ್ಯಾವ ಟೈಮ್ದಾಗ ಏನೇನು ಬೆಳೀತಾರ ಅವರು ಈ ನಮ್ಮ ಒಂದು ಸ್ಟಾಲ್ ಇಟ್ಕೊಂಡು ಇಲ್ಲಿ ಮಾರಲಿ ಅನ್ನೋ ಉದ್ದೇಶ, ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡಿದ್ರೆ ಅದ್ರ ಜೊತೆ ಒಬ್ಬನಿಗೆ ಅಥವಾ ಇಬ್ಬರಿಗೆ ಕೆಲಸ ಸಿಗ್ತದೆ, ಜನರಿಗೆ ಅವ್ರಿಗೆ ಅನುಕೂಲ ಆಗ್ತದೆ.
ದ್ರಾಕ್ಷಿ ಜನರು
ಬಿಜಾಪುರದಾಗ ಅಲ್ಲಿ ಇಲ್ಲಿ ಸ್ಟೇಷನ್ದಾಗ ರೈಲ್ವೆ ಬಂದಾಗ ಓಡಿ ಹೋಗಿ ಸ್ಟೇಷನ್ ಇದು ಗಾಂಧಿ ಚೌಕ್ ಹೋಗಿ ಇದು ತರ್ಲಕ್ಕೆ ಆಗೋದಿಲ್ಲ ದ್ರಾಕ್ಷಿ ಅಂಥದ್ದು ಎಲ್ಲ ಇಲ್ಲಿ ವ್ಯವಸ್ಥೆ ಸಿಗಲಿ ಅನ್ನೋ ಉದ್ದೇಶಕ್ಕಾಗಿ ಮಾಡ್ಯಾರಪ್ಪ.
ಗಾಂಧಿ ಚೌಕ
ನಮಸ್ಕಾರ ಎಲ್ಲರಿಗೂ. ಹೇಳ್ತಾರ ಕ್ರಿಕೆಟ್ ಆಡ್ಲಕ್ಕೆ ತಯಾರಾಗಿನಪ್ಪ, ಬ್ಯಾಟಿಂಗ್ ಹಿಡ್ಕೊಂಡಿನಿ, ಬಾಲ್ ಬರೋದು ಅಷ್ಟೇ ಕಾಯ್ಲಾಕತ್ತೀನಿ ಈಗ ಅಷ್ಟೇ ಅದು ನೋಡು, ಅದ್ರ ಬಿಟ್ಟು ಇದನ್ನ ಹೆಚ್ಚಿಗೆ ಏನೂ ಹೇಳೋದಿಲ್ಲ. ನೋಡ್ರಿ, ನನಗೆ ಭಾಳ ಜನ ಅಪಪ್ರಚಾರ ಮಾಡಿದ್ರು.
ನಾವು ಹಿಂದೆ ನಿಂದಿರ್ತೀವಿ.
ನನಗೆ ಇವ ಸಾಯ್ತಾನ ಅಂತ ಹೇಳಿದ್ರು, ದವಾಖಾನೆಗದನ ಅಂತ ಹೇಳಿದ್ರು, ಅದು ಏನೇನೋ ಹೇಳಿದ್ರು. ಅದು ಅವ್ರು ಯಾರ್ದು ಎಲ್ಲರೂ ಸುಳ್ಳು ಹೇಳಿದ್ರು. ನನಗೆ ಹೌದಪ್ಪ, ಅದು ಕೆಮ್ಮಾಗೋದು ಬೇಡ ಯಾರಿಗೆ, ನಿಮಗೇನು ಕೆಮ್ಮಾಗೋದಿಲ್ಲೇನ್ರಿ?
ನೀವು ಹೇಳ್ಬಾರ್ದು
ಎಲ್ಲರಿಗೆ ಕೆಮ್ಮು ಆಗ್ತದ.
ಟಿವಿ.
ಆಮೇಲೆ ಉರಿ ಬರೋದಿಲ್ಲ ನಿಮ್ಗೆ, ಒಂದು ನಿಮ್ಮಂಗೆ ನಮಗೂ ಆಗಿತ್ತಪ್ಪ ಅಷ್ಟೇ. ಅದು ಬಿಟ್ಟರೆ ಇವನು ಸಾಯ್ತಾನ, ಇದು ಎಲ್ಲರೂ ಎಲ್ಲಂದ್ರೆ ಡೆಲ್ಲಿ ತನಕ ಹೋಗಿ ನಮ್ಮ ಪಾರ್ಟಿ ಪ್ರೆಸಿಡೆಂಟ್ ಹತ್ರ ಹೇಳ್ಯಾರ, ಏನು ಹರ್ಕತ್ತಿತ್ತಪ್ಪ ಇವ್ರಿಗೆ ಹೋಗಿ ಇವ ಸಾಯ್ತಾನಂತ ಹೇಳೋದು. ನನ್ನ ಸಾವು ಇವ್ರ ಕೈಯಾಗದ. ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ದಲಿತ ವ್ಯಕ್ತಿಯಾಗಿ ಬಿಜಾಪುರ ಜಿಲ್ಲೆಯಿಂದ ಇತಿಹಾಸ ನಾನು ನಿರ್ಮಾಣ ಮಾಡೀನಿ. ನಾ ಮಗ ಇತಿಹಾಸ ನಿರ್ಮಾಣ ಮಾಡುತನ ನಾನಂತೂ ಸಾಯುವುದಿಲ್ಲ. ನಾನು 83 ಆಗಲಿ 93 ಆಗಲಿ ನಾನು ಬದುಕವನೇ. ನಾನು ಇತಿಹಾಸ ಇಲ್ಲಿ ನಿರ್ಮಾಣ ಮಾಡಿ ಸಾಯಬೇಕು ಅನ್ನೋದು ದೇವರು ನನ್ನ ಹಣೆ ಬರ್ದಾಗ. ಮೋದಿ ಅವ್ರಿಗೆ ನಾ ಎಲ್ಲಿ ಚಾ ಈ ರೈಲ್ವೆ ಸ್ಟೇಷನ್ ಮೇಲೆ ಚಹಾ ಮಾಡೋವನೇ ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕಂತ ಯಾರು ಹೇಳಿದ್ರ ಅವನು ಹಣೆ ಬರೆದಿತ್ತು, ಅವನು ದೇಶದ ಪ್ರಧಾನಮಂತ್ರಿ ಆಗಿ ಇವತ್ತು ನೋಡ್ರಿ ಎಂಥ ಸುಧಾರಣೆಗಳ ಮಾಡ್ಲಕತ್ತೆ. ನಾನು ಅಷ್ಟೇ. ನನಗೆ ಈಗ ನೋಡ್ರಿ, ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ದಲಿತ ಮನುಷ್ಯ ಎಂದರೆ ರೆವೆನ್ಯೂ ಮಿನಿಸ್ಟರ್ ಬಿಟ್ಟು ನಾ ಯಾವರೇ ಬಿಡು ಅಂತ ಹೇಳಿ ಭಾಳ ಜನ ಅದಾರ, ಬಿಡ್ತಾರ ಅವರು? ಬಿಟ್ರ? ಒಬ್ಬ ಇಲ್ಲಿ ಬಿಜಾಪುರದಲ್ಲಿ ಹುಟ್ಟಿದ ಮನುಷ್ಯ ಹೋಗಿ ಚಿಕ್ಕೋಡಿನಾಗ ಒಬ್ಬ ಆನಿ ಅಂತ ಮನುಷ್ಯನ ವಿರುದ್ಧ, ಶಂಕರಾನಂದ ಅವ್ರ ವಿರುದ್ಧ ಚುನಾವಣೆ ಮಾಡಿ ಅಲ್ಲಿ 3 ಸಲ ಬೇರೆ ಬೇರೆದಿಂದ ಪಕ್ಷದಿಂದ ಗೆಲ್ಲರು, ಗೆದ್ದಿಸಿ ಬಂದರು. ಗೆದ್ದಿತಾರ ಯಾರ್ಯಾರೇ? ಇವೆಲ್ಲ ಇತಿಹಾಸ ಅಲ್ವಾ? ಹೇಳ್ರಿ ನೋಡೋಣ. ಅದಕ್ಕೆ ನನ್ನ ಜೀವನದ ಇಲ್ಲೇನು ಬಿಜಾಪುರದಲ್ಲಿ 7 ಸಲ, ಚಿಕ್ಕೋಡಿಯಲ್ಲಿ 3 ಸಲ, ಬಿಜಾಪುರದಾಗ ಈಗ ಸಾರಿ ನಿಂತರ 4ನೇ ಸಲ, 7 ಸಲ MP ಯಾರ್ಯಾರೇ ಆಗ್ಲಿಕ್ಕೆ ಸಾಧ್ಯ ಅದ ಬಿಜಾಪುರದವರು? ನೋಡ್ರಿ, ಇದೆಲ್ಲ ನನ್ನ ಹಣೆ ಬರದ ದೇವ್ರು ಬರದನ, ಅದು ಯಾರೂ ಅಳ್ಕಿಸ್ಲಕ್ಕಾಗೋದಿಲ್ಲ. ಅದಕ್ಕೆ ಯಾಕೆ ಇವ್ರು ಚಿಂತೆ ಮಾಡ್ಲಕತ್ತಾರ ಗೊತ್ತಾಗಲ್ಲ. ನಾನು ಜಲ್ದಿ ಸೈಲಪ್ಪ, ನಾವೇನ್ರಿ ಆಗ್ಬೇಕತ್ತಾರ ಇವರು?
ಸರ್, ಯಾರು ಸರ್ ಅಪಪ್ರಚಾರ ಮಾಡಕ್ಕೆ ಯಾರು?
ಹ್ಯಾಂಗ್ರಿ? ಅಲ್ಲ, ಅಪಪ್ರಚಾರ ಯಾರು ಮಾಡ್ತಾರೆ ನಿಮಗೆ ಗೊತ್ತದ, ನೀವೇ ಎಲ್ಲರೂ ಬರ್ದಿರಿ, ಹೇಳಿಲ್ಲ ನಿಮ್ಮ ಹತ್ರ ಬಂದವರು. ಹೇಳ್ರಿ ನೋಡೋಣ. ಇವಾಗ ನೀವು ಲಿಂಗಾಯತರ ವಿರುದ್ಧ ಅಂತ ಹೇಳಿಲ್ಲ ನಿಮ್ಮ ಮುಂದೆ. ಮನುಷ್ಯರು ನೀವೇ ಬರೀಲಕ್ಕೇನು ನಿಮ್ಮ ಮನುಷ್ಯತ್ವ ಇಲ್ಲ, ನಾನು ನೋಡಿಲ್ಲ. ನೀವು 45 ವರ್ಷದಿಂದ ಈ ಜನ ಈ ಜಿಲ್ಲೆನಲ್ಲಿ ನೋಡ್ತಾ ಇದ್ದಾರೆ. ನಾನು ನನ್ನ ಜಾತಿಯವರು ಒಬ್ಬರನ್ನ ನಾ ಬರ್ಸ್ಕೊಟ್ಟಿಲ್ಲ. ಎಲ್ಲರೂ ನನಗೆ ಎಲ್ಲ ಸಮಾಜದ ಜನರನ್ನು ಕಟ್ಕೊಂಡ್ರು. ಗೊಲ್ಲರು, ವಡ್ರು, ಕುರುಬರು, ಆಮೇಲೆ ಬಡಿಗೇರು, ಕುಂಬಾರು ಅಂಥ ಸಣ್ಣ ಸಣ್ಣ ಸಮಾಜಗಳನ್ನು ಕಟ್ಕೊಂಡು ನಾನು ರಾಜಕಾರಣ ಮಾಡಿಕೊಂಡು ಬಂದೀನಿ ಅನ್ನೋ ಕಾರಣಕ್ಕೆ ಇಷ್ಟು ವರ್ಷ ಬದುಕಿನಿ. ಬದುಕತ್ತೇಳಿ ಆಮೇಲೆ ದಲಿತನಿಗೆ ಇಂಥ ಜಿಲ್ಲೆಯಲ್ಲಿ ಖರ್ಗೆರವ್ರನ್ನ ಬಿಟ್ರೆ ಯಾರೇ ಬದುಕಿದ್ರ? ಉತ್ತರ ಕರ್ನಾಟಕದಲ್ಲಿ ಯಾರೂ ಬದುಕಿಲ್ಲಪ್ಪ, ಯಾರೂ ಬದುಕಿಲ್ಲ. ಆದ್ರೆ ನೋಡ್ರಿ, ಇದು ಈಗ ಅಪಪ್ರಚಾರ ಮಾಡಬಾರ್ದು. ಯಾರಪ್ಪ ಹೇಳಿದ್ರು ನಿಮ್ಗೆ? ನೀವೇ ಪತ್ರಿಕೆಯಲ್ಲಿ ಟಿವಿನಲ್ಲಿ ಬರಲಿಲ್ಲ, ಹಾಂ, ಟಿವಿನಲ್ಲಿ ಬರಲಿಲ್ಲ, ನೀವೇ ತಾನೇ ಬರೆದಿದ್ದು, ಯಾಕೆ ಬರೆಯೋದಿಲ್ಲ ನಾವು ಅಂತ ಹೇಳ್ಬೇಕು, ಗೊತ್ತಿರಲಿಲ್ಲ ನಿಮಗೆ. ಅದಕ್ಕೆ ಇವೆಲ್ಲ ನೋಡ್ರಿ, ಯಾರ ಕೈಯಾಗೂ ಯಾರು ಆಗೋದು ಯಾರ ಕೈಯಾಗೂ ಇಲ್ಲ. ಆ ದೇವ್ರು ಬರೆದಿರ್ತಾನೆ, ಅವ್ರವ್ರ ಹಣೆ ಬರೋದಿರ್ತದ, ಅವ್ರ ಹಣೆ ಬರೆದಾಗ ಆಗ್ತಾರ. ನಾನಂತೂ ನಕ್ಕಿ ಈ ಕರ್ನಾಟಕ ರಾಜ್ಯದಲ್ಲಿ ಇತಿಹಾಸ ನಿರ್ಮಾಣ ಮಾಡೋ ತನಕ ನಾ ಏನು ಸಾಯುವುದಿಲ್ಲ ಅನ್ನೋ ಮಾತು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ಇದರ ಭಾಳ ಗಟ್ಟಿಯಾಗೇ ಹೇಳ್ತೀನಿ ಇದನ್ನು, ಯಾಕಂದ್ರೆ ಹೇಳಬೇಕಾಗ್ತದೆ ಕೆಲವೊಂದು ಸಂದರ್ಭದಲ್ಲಿ. ಯಾಕಂದ್ರೆ ಈ ರೀತಿ ನಾಟಕ ಮಾಡಿದ್ರೆ ನಾನೇನು ಬಿಡೋದಿಲ್ಲ. ಆದ್ರೆ ನಾನು ದ್ವೇಷಿ ರಾಜಕಾರಣಿ ಜೀವನದಾಗ ಎಂದೂ ಮಾಡಿಲ್ಲ. ಒಬ್ಬ ನಾನು ವಿರೋಧ ಮಾಡಿದವನು ಕೂಡ ನಾನು ಹೆಗಲ ಮೇಲೆ ಕುಂದಿರ್ಸ್ಕೊಂಡು ಅಡ್ಡಾಡೀನಿ. ಆದ್ರೆ ದ್ವೇಷ ರಾಜಕಾರಣಿಗಳಿಗೆ ನಾನು ಎಂದೂ ಲೈಕ್ ಮಾಡೋದಿಲ್ಲ. ನಾನಂತೂ ದ್ವೇಷ ರಾಜಕಾರಣ ಅಂತೂ ನಾನಂತೂ ಮಾಡೋದಿಲ್ಲ ಅಂತಕ್ಕಂಥ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ನಾನು ಅತ್ಯಂತ ಬಹಳ ಋಣಿಯಾಗಿದ್ದೀನಿ ನನ್ನ ಕ್ಷೇತ್ರದ ಜನರಿಗೆ. ನೋಡಿ, ನಾನು 12 ಸಲ ನನ್ನ ಜೀವನದಲ್ಲಿ 12 ಚುನಾವಣೆಗಳು ಮಾಡಿ ಒಂದು ಸೋತಿದ್ದೀನಿ. 12 ಚುನಾವಣೆಗೆ ಇಷ್ಟು ಫೋನ್ ಯಾವತ್ತೂ ಬರಲಿಲ್ಲ ನನಗೆ. ಈ ಸಲ ಮಾತ್ರ ಪ್ರತಿಯೊಂದು ಜಿಲ್ಲೆಯ ಮೂಲೆ ಮೂಲೆಗಳಿಂದ, ರಾಜ್ಯದ ಮೂಲೆ ರಾಜ್ಯ ಮೈಸೂರು ಹಿಡ್ಕೊಂಡು, ತುಮಕೂರು ಹಿಡ್ಕೊಂಡು, ಕೋಲಾರ ಹಿಡ್ಕೊಂಡು ನನಗೆ ಫೋನ್ ಬಂದು, ಅಲ್ಲ ನಿನಗೆ ಆರಾಮಿಲ್ಲ ಅಂತಲ್ಲ ಅಂಥೇಳಿ ಎಲ್ಲ ಸಮಾಜದ ಜನ. ಆದರೆ ಇಷ್ಟು ಫೋನ್ ನನಗೆ ಎಂದೂ ಬಂದಿರಲ್ಲ. ಈ ಸಲ ಮಾತ್ರ ಅತ್ಯಂತ ಹೆಚ್ಚಿಗೆ ಫೋನ, ಸಾಹೇಬ್ರೇ ನೀವೇ ಈ ಕ್ಷೇತ್ರದ ನೀವು ಲೋಕಸಭಾ ಸದಸ್ಯರಾಗಬೇಕು ಅಂತಕ್ಕಂಥ ಮಾತು ಭಾಳ ಸ್ಪಷ್ಟವಾಗಿ ಪ್ರತಿಯೊಬ್ಬ ಜನ ಹೇಳ್ಯಾರ. ಅದರಲ್ಲಿ ನಮ್ಮ ಜನ ಯಾರೂ ಫೋನ್ ಮಾಡಿಲ್ಲ, ದಲಿತರು. ನನಗೆ ಫೋನ್ ಮಾಡಿದವ್ರು ಯಾರು ಅಂದ್ರೆ ಅಪ್ಪರ್ ಕಾಸ್ಟ್ ಜನ, ಬ್ರಾಹ್ಮಣರಾಗಿರ್ಬೋದು, ಲಿಂಗಾಯತರಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಅವರೇ ನನಗೆ ಹೆಚ್ಚಿನ ಪ್ರೀತಿ ವಿಶ್ವಾಸ ಇವತ್ತಿಗೂ ಕೂಡ ಅವರೇ ನನ್ನ ಮೇಲಿಟ್ಟರೆ ನಾನು ಅಷ್ಟೇ ಅವರಿಗೆ ವಿಧೇಯಕನಾಗಿದ್ದೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲ.